ನೋಡಿ ಫ್ರೆಂಡ್, ಇದು ನಮ್ಮದು ಹಳ್ಳಿ ಮನೆ ಇದರಿಂದ ಇದಕ್ಕೆ ತೊಪ್ಪೆ ಹಾಕೊಂಡು ತೋರಿಸ್ಕೊಂಡಿದ್ದೀವಿ. ಇದು ನಮ್ಮ ತಾತಂದು ಚಿನ್ನ ಕೆಲಸ ಮಾಡ್ತಾಯಿದ್ದು ಪೆಟ್ಟಿ ಇದು. ಆಗಿನ ಕಾಲದಲ್ಲಿ ಚಿನ್ನ ಕೆಲಸ ಮಾಡೋರು ಆ ಪೆಟ್ಟಿ ಇದು. ಏಕೆಂದರೆ ಎಡೆ ಇಟ್ಟರೆ ಈ ಪೆಟ್ಟಿನೇ ಇಡಬೇಕು ಅವ್ರಿಗೆ. ಅವರು ಪರಂಪರೆಯಿಂದ ಮಾಡ್ಕೊಂಬಂದಿರೋದಲ್ವ, ಅದಕ್ಕೆ. ದೀಪಲೆ ಕಂಬಗಳೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಪೂಜೆ ಮಾಡಲಿಕ್ಕೆ. ಹೀಗೆ ಈ ಥರ ಮಾಡಿಕೊಂಡು ಆಗಿನ ಕಾಲದಿಂದ ಬಂದ್ಬಿಟ್ಟಿದೆ ಈ ಥರ ಎಲ್ಲ ಮಾಡೋದು. ಹಳ್ಳಿ ಅಂದಮೇಲೆ ಎಲ್ಲ ಥರದ್ದು ಇರುತ್ತಲ್ಲ, ಈ ಥರ ಮಾಡಲೇಬೇಕು. ಪ್ರತಿಯೊಬ್ಬರ ಮನೆಯಲ್ಲೂ ಮಾಡ್ತಾರೆ, ನಮ್ಮ ಮನೇಲಿ ಅಷ್ಟೇ ಅಂತಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಮಾಡ್ತಾರೆ ಹಳ್ಳಿ ಹಬ್ಬದಲ್ಲಿ. ಈ ಥರ ಮಾಡಿ ಪೂಜೆನ ಕಳಸಕ್ಕೆ ಹೂವು ಇಟ್ಟು, ಅರಿಶಿನ ಕುಂಕುಮ ಇಟ್ಟು ಮಾಡಬೇಕು. ಅರಿಶಿನ ಕುಂಕುಮ. ಅವ್ರ ಬಟ್ಟೆ ಎಲ್ಲ ಇಡ್ತೀವಿ ನೋಡಿ. ಅವ್ರ ಬಟ್ಟೆ ಎಲ್ಲ ಕಳಸಕ್ಕೆಲ್ಲ ಹೂವು ಇಟ್ಟು, ಬಟ್ಟೆ ಎಲ್ಲ ಇಟ್ಟು, ಕಳಸಕ್ಕೆ ಹೂವು ಇಟ್ಟಾದ್ಮೇಲೆ ಬಟ್ಟೆ ಇಡ್ತೀವಿ. ಬಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನೆಲ್ಲ ಇಟ್ಟು ನೋಡಿ, ಬಟ್ಟೆ ಎಲ್ಲ ಅಮ್ಮಂದು, ತಾತಂದು, ತಂದೆದು ಈ ಥರ ತಿಂಡಿ ಎಲ್ಲ ಇಟ್ಟು ತಿಂಡಿ ಎಲ್ಲ ಇಡ್ತೀವಿ. ಈ ಥರ ಹೂವು ಹಾಕಿ ಮಂಗಳಾರತಿ ಮಾಡಿಕೊಂಡು.
ಒಂದು ನಿಂಬೆಹಣ್ಣು ನಾಲ್ಕು ಭಾಗ ಮಾಡು. ಅಲ್ಲೆಲ್ಲ ಅವೆ, ಕವರಲ್ಲ ಅವೆ ನೋಡು. ಸೌತೆಕಾಯಿ ಒಂದು ಕೊಟ್ಬಿಡು.
ಇಲ್ಲಿ.
ಹ್ಞೂ ಹ್ಞೂ ಹೋಯ್ತು.
ಇದಾಗ.
ಆ?
ಎಲ್ಲ ಪೂಜೆ ಮಾಡ್ಬಿಟ್ಟು ಬಾಗ್ಲು ಈ ಬಾಗ್ಲು ಬರ್ರಿ. ಅಷ್ಟು ಸುಲಭನಾ ಮಾಡೋಕ್ಕೆ? ಕರ್ಸ್ಕೋಬೇಕು, ಕರ್ಸ್ಕೋಬೇಕು. ಚಂದು, ನಮಗೆ ಆಯುಸ್ ಆರೋಗ್ಯ ಕೊಡಪ್ಪ. ನೀನು ಕೊಡಪ್ಪ, ಸಾಕು ನನಗೆ.
ಅಮ್ಮ, ನೀನು ಮಾಡ್ದೆ ದೊಡಮ್ಮ? ಇರು, ನಾನು ಮಾಡ್ಕೊಡ್ತೀನಿ. ಗಂಧದ ಕಡೆ.